ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹುಶಃ ನಿನ್ನೆ ಸಂಜೆ ಸಾಬರುಗಳೆಲ್ಲ ಸೇರಿ ನಮ್ಮ ಸಿದ್ದರಾಮಯ್ಯನವ್ರಿಗೆ ಒಂದು ಒಳ್ಳೆ ಇಫ್ತಿಯಾರ್ ಕೂಟವನ್ನು ಆರ್ಗನೈಸ್ ಮಾಡಿರ್ಬೇಕು ಅಂತ ನನಗನ್ಸತ್ತೆ. ಏಕೆಂದರೆ ಆ ಮಟ್ಟಿನ ದುಡ್ಡಿನ ಹೊಳೆಯನ್ನೇ ಮುಸಲ್ಮಾನರಿಗಾಗಿ ಹರಿಸಿಬಿಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಇಲ್ಲಿಯವರೆಗೂ ಮೂವತ್ತೈದು ಪರ್ಸೆಂಟ್ನಷ್ಟು ಮುಸಲ್ಮಾನರಿರುವಂಥ ಪಶ್ಚಿಮ ಬಂಗಾಳದ ಮಮತಾ ಬೇಗಂ ಈ ರೀತಿಯಾದಂಥ ಬಜೆಟನ್ನು ಮಾಡಿಲ್ಲ. ಮುಸಲ್ಮಾನರ ಓಲೈಕೆಗಾಗಿಯೇ ಇದ್ದಂಥ ತೆಲಂಗಾಣ ಸರ್ಕಾರದಲ್ಲಿ ಚಂದ್ರಶೇಖರ್ ರಾವ್ ಈ ರೀತಿಯಾದಂಥ ಬಜೆಟನ್ನು ಮಾಡಿಲ್ಲ. ಅಷ್ಟು ದೂರ ಯಾಕೆ ಹೋಗ್ತೀರಿ? ಪಿನರಾಯಿ ವಿಜಯನ್ ಕೇರಳದಲ್ಲಿ ಮಾಡಿಲ್ಲ, ಇಪ್ಪತ್ತೇಳು ಪರ್ಸೆಂಟ್ ಮುಸಲ್ಮಾನರು. ಕರ್ನಾಟಕದಲ್ಲಿ ಇರೋದು ಹದಿನಾಲ್ಕು ಹದಿನೈದು ಪರ್ಸೆಂಟು. ಸಿದ್ದರಾಮಯ್ಯನವರು ದುಡ್ಡಿನ ಧಾರೆಯನ್ನೇ ಹಾರಿಸಿಬಿಟ್ಟಿದ್ದಾರೆ ಇವರಿಗಾಗಿ. ಒಂದಲ್ಲ ಎರಡಲ್ಲ ಸ್ಕೀಮ್ಗಳನ್ನು ನೋಡಿದರೆ ಮೈಯೆಲ್ಲ ಉರಿಯತ್ತೆ, ಆ ರೀತಿಯಾದಂಥ ಬಜೆಟನ್ನು ಮಂಡಿಸಿದ್ದಾರೆ Siddharamaiah. ಮತ್ತೆ ಹೇಳ್ತಾರೆ, ಇಂಥ ಬಜೆಟ್ಟಿನ ಬಗ್ಗೆ ನಾವು ಅಸಮಾಧಾನ ವ್ಯಕ್ತಪಡಿಸಿದರೆ ನಿಮ್ಮದು ಕೊಳಕು ಮನಸ್ಥಿತಿ ಅಂತಾರೆ. ಅವರು ಆತ್ಮವಿಮರ್ಶೆ ಮಾಡ್ಕೊಂಡು ನೋಡಬೇಕು, ಕೊಳಕು ಮನಸ್ಥಿತಿ ಯಾರ್ದು ಅಂತ. ಯಾವ ವ್ಯಕ್ತಿ ಸಾಮಾಜಿಕ ನ್ಯಾಯದ ನಾಟಕ ಆಡ್ಕೊಂಡು ಬರ್ತಾ ಇದ್ರು, ಯಾವ ಪಕ್ಷ S C S T O B C S C S T O B C ಅಂತ ಇತ್ತು, ಅಂಥ ಪಕ್ಷ ಇವತ್ತು ಮುಸಲ್ಮಾನರಿಗೆ ತನ್ನನ್ನು ತಾನು ಮಾರಿಕೊಂಡು ಬಿಟ್ಟಿದೆ, ಸ್ವಾಭಿಮಾನವನ್ನು ಕಳ್ಕೊಂಡ್ಬಿಟ್ಟಿದೆ. ಈ ರಾಜ್ಯದ ಹಿಂದೂಗಳ ಶಾಪಕ್ಕೆ ಕಾರಣೀಭೂತ ಆಗಿದೆ. ಯಾವ ಹಿಂದೂವೂ ಕೂಡ ನೀವು ಮಾಡಿರುವಂಥ ಬಜೆಟನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಆತನೊಳಗಡೆ ಒಂದು ಚೂರು ಆತ್ಮಸಾಕ್ಷಿ ಅಂತ ಇದ್ರೆ ನಿಮ್ಮ ಬಜೆಟನ್ನು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇಡೀ ದೇಶದಲ್ಲಿ ವಿವಾದಗ್ರಸ್ತ ಆಗಿರುವಂಥದ್ದು ಯಾವ್ದ್ರಿ? ವಕ್ಫ್ ಬೋರ್ಡ್. ತಿರುಚಂದ್ರಯ್ಯ ಎನ್ನುವಂಥ ಒಂದು ತಮಿಳುನಾಡಿನ ಊರಿಗೆ ಊರನ್ನೇ ನಮ್ಮ ತಮ್ಮ ಹೆಸರಿಗೆ ಬರ್ಕೊಂಡಂಥ ಜನ, ಧಾರವಾಡದ ಬಳಿ ಉಪ್ಪಿನ ಬೆಟಗೇರಿಯಲ್ಲಿರುವಂಥ ಜಮೀನುಗಳನ್ನೆಲ್ಲ ತಮ್ಮ ಹೆಸರಿಗೆ ಬರ್ಕೊಂಡಂಥ ಜನ, ಹಾವೇರಿ ಜಿಲ್ಲೆಯ ಕಡಕೋಳದ ಬರಿ ಇರುವಂಥ ಎಲ್ಲ ಜಮೀನನ್ನ ಹೊಲಗಳನ್ನೆಲ್ಲ ತಮ್ಮದು ಅಂತ ಬರ್ಕೊಂಡ ಜನ, ಅದರ ಅಭಿವೃದ್ಧಿಗಾಗಿ ನೂರ ಐವತ್ತು ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದ್ರಲ್ರಿ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಗುತ್ತಿಗೆ, ಸರ್ಕಾರಿ ಗುತ್ತಿಗೆ ಎರಡು ಕೋಟಿ ರೂಪಾಯಿ ಗುತ್ತಿಗೆ. ಧರ್ಮಾಧಾರಿತವಾದಂಥ ಮೀಸಲಾತಿಯನ್ನ ಮಾಡಲೇಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಸಂವಿಧಾನದಲ್ಲಿ ಅದರ ಬಗ್ಗೆ ಉಲ್ಲೇಖ ಇದೆ. ಈ ಹಿಂದೆ ಇದೇ ಪ್ರಯತ್ನವನ್ನ ಮಾಡಿ ಫೇಲ್ ಆಗಿದ್ದೀರಿ. ಮತ್ತೆ ಈಗ ಸರ್ಕಾರಿ ಗುತ್ತಿಗೆಯಲ್ಲೂ ಕೂಡ ಅವರಿಗೆ ಮೀಸಲಾತಿಯನ್ನು ಕಲ್ಪಿಸಬೇಕು ಅನ್ನುವಂಥ ನಿಮ್ಮ ಷಡ್ಯಂತ್ರ ಇದೆಯಲ್ಲ, ಈಗಲೂ ಕೂಡ ಕೋರ್ಟಿಗೆ ಹೋದರೆ ಅದು ಪಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಮುಸಲ್ಮಾನರು ಮಾನದಂಡದ ಮೇಲೆ ಆಧಾರದ ಮೇಲೆ ಟೆಂಡರ್ ಹಾಕಲಿ, ಟೆಂಡರ್ ಹಾಕಿ ಕೆಲಸ ತಗೊಳ್ಳಿ, ಕೆಲಸ ಮಾಡಿದ್ರೆ ಯಾರ್ದು ಅಭ್ಯಂತರ ಇಲ್ಲ. ಸರ್ಕಾರಿ ಟೆಂಡರ್ನಲ್ಲಿ ಎರಡು ಕೋಟಿ ರೂಪಾಯಿವರೆಗೆ ಇರುವಂಥ ಟೆಂಡರ್ನಲ್ಲಿ ಅವ್ರಿಗಾಗಿ ಮೀಸಲಾತಿಯನ್ನೇ ಮಾಡಿಡೋದು ಎಷ್ಟು ಮಟ್ಟಿಗೆ ಸರಿ? ಇದರ ಬಗ್ಗೆ ಧ್ವನಿಯನ್ನೆತ್ತಿದರೆ ಕೊಳಕು ಮನಸ್ಥಿತಿ ಅಂತ ಹೇಳ್ತಾರೆ. ಇನ್ನು ಹಜ್ ಭವನ ಅಲ್ಲ ಸ್ವಾಮಿ, ವರ್ಷಕ್ಕೊಂದು ಸಲ ಹಜ್ಜಿಗೆ ಹೋಗೋದು, ಅದಕ್ಕಾಗಿ ಮೊದಲನೇದಾಗಿ ಭವನಗಳೇ ಬೇಕಾಗಿಲ್ಲ.
ಈಗಿರುವ ಭವನವೇ ಬೇಕಾದಷ್ಟಾಗೋಯ್ತು. ಅದರ ಅಭಿವೃದ್ಧಿಗಾಗಿ ದುಡ್ಡನ್ನು ವ್ಯಯಿಸ್ ವ್ಯಯಿಸ್ತಾ ಇರೋದು, ಅದನ್ನು ಬೆಳೆಸುವಂಥ ಕೆಲಸ ಮಾಡ್ತೀನಿ ಅಂತೀರಿ. ಆಮೇಲೆ ಈ ದೇಶದಲ್ಲಿ ಮುಸಲ್ಮಾನರು ಮುಖ್ಯವಾಹಿನಿಗೆ ಬರಲಿ ಅನ್ನೋದು ನಮ್ಮ ಆಶಯ ಅಂತ ನೀವು ಹೇಳ್ತೀರಿ. ಅವರಿಗಾಗಿ ವಿಶೇಷ ಕಾಲನಿಯನ್ನು ಮಾಡಬೇಕಂತೆ, ಅದಕ್ಕಾಗಿ ಸಾವಿರ ಕೋಟಿ ರೂಪಾಯಿ ಅಂತೆ. ಅಂದರೆ ಅಲ್ಲಿ ಯಾವುದೇ ಶೋಭಾಯಾತ್ರೆ ಹೋಗಬಾರ್ದು, ಅಲ್ಲಿ ಯಾರು ಹಿಂದೂಗಳು ಓಡಾಡಬಾರ್ದು, ಹಿಂದೂಗಳ ಅಂಗಡಿ ಇರಬಾರ್ದು, ಇದು ಬಿಟ್ಟರೆ ಕೋಮುದ್ವೇಷ, ಕಲ್ಲು ತೂರಾಟ, ಅಲ್ಲಿ ಯಾವುದೂ ದೇವಸ್ಥಾನ ಇರೋ ಹಂಗಿಲ್ಲ, ಅವ್ರದೇ ಕಾಲನಿ, ಅವ್ರದೇ ಜನ ಇರೋ. ಭಾರತ ದೇಶದಲ್ಲಿಯೇ ಪ್ರತ್ಯೇಕವಾಗಿ ಇನ್ನೊಂದು ಕಮ್ಯುನಿಟಿಯನ್ನ, ಈ ಪಂಗಡವನ್ನು ಬೆಳೆಸುವಂಥ ಈ ಮನಸ್ಥಿತಿ ಇದೆಯಲ್ಲ, ಇದು ಕೊಳಕು ಮನಸ್ಥಿತಿಯ ಏನು ಅಂತ ಸಿದ್ದರಾಮಯ್ಯನವರು ನಮಗೆ ಹೇಳಬೇಕು. ಇನ್ನು ಕರ್ನಾಟಕದಲ್ಲಿ ಕರ್ನಾ ಕನ್ನಡಕ್ಕೆ ಅಗ್ರಸ್ಥಾನ, ಆದ್ಯತೆ ಅಂತ ಇವರು ಎಲ್ಲ ಸರ್ಕಾರಗಳು ಮಾತಾಡ್ತಾರೆ. ಹಿಂದಿ ಹೇರಿಕೆ ಬೇಡ ನಮಗೆ, ಅಮಿತ್ ಶಾ ಬಂದು ನಮಗೆ ಅಮೂಲ್ ಬೆಣ್ಣೆಯನ್ನು ಮಾರಿಬಿಡ್ತಾರೆ, ಅಮೂಲ್ ಹಾಲನ್ನು ಮಾರಿಬಿಡ್ತಾರೆ, ಗುಜರಾತ್ನವ್ರು ಬಂದ್ಬಿಡ್ತಾರೆ ಅಂತ ಕಳೆದ ಚುನಾವಣೆಯಲ್ಲಿ ನೀವೊಂದು ದೊಡ್ಡದಾದಂಥ ಪಿತೂರಿಯನ್ನ ಮಾಡಿದ್ರಿ. ಈಗ ಉರ್ದು ಶಾಲೆಗಳಿಗೆ ಐದುನೂರು ಕೋಟಿ ರೂಪಾಯಿ, ಆಜಾದ ಶಾಲೆಗಳು. ಅಲ್ಲ ಸ್ವಾಮಿ, ಉರ್ದು ಏನು ಭಾರತೀಯ ಭಾಷೆನ ಅದು? ಆ ಭಾಷೆಯನ್ನು ಕಲಿತು ಇವರು ಈ ದೇಶದಲ್ಲಿ ಯಾವ ಕೆಲಸವನ್ನು ಹಿಡಿಬೇಕು, ಯಾವ ಯಾವ ಉದ್ಯೋಗದಲ್ಲಿ ನಿರತರಾಗಬೇಕು ಅನ್ನುವುದನ್ನು ನೀವು ಹೇಳಬೇಕು. ಅಂದರೆ ನಿಮ್ಮ ಉದ್ದೇಶವೇ ಅವರ ತುಷ್ಟೀಕರಣ. ತುಷ್ಟೀಕರಣ ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಕಾಹ ಮಾಡ್ಕೊಳ್ಳಿಕ್ಕೆ ಐವತ್ತೈವತ್ತು ಸಾವಿರ ರೂಪಾಯಿ ದಿನಾಲು ಸಾವಿರಾರು ನಿಕಾಹಗಳಾಗ್ತಾವೆ ಮುಸಲ್ಮಾನರಲ್ಲಿ. ಆ ಆಗಿರೋ ಎಲ್ಲ ನಿಕಾಹಗಳಿಗೆ ಐವತ್ತೈವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತೀರಿ. ನೋಡಿ, ಭಾರ ಇದು ಹೆಂಗಿದೆ ಅಂದರೆ, ಔರಂಗಜೇಬನ ಕಾಲದಲ್ಲಿ ಜಜಿಯಾ ಟ್ಯಾಕ್ಸ್ ಅಂತ ಹಿಂದೂಗಳ ಮೇಲೆ ಹೇರೋನು. ಯಾರು ಮತಾಂತರಾಗಿ ನೀವೆಲ್ಲ ಹಿಂದೂ ಧರ್ಮದಿಂದ ಮುಸಲ್ಮಾನ್ ಧರ್ಮಕ್ಕೆ ಬನ್ನಿ, ಮುಸಲ್ಮಾನ ಧರ್ಮಕ್ಕೆ ಬರೋದಿಲ್ಲ ಅಂದರೆ ನೀವು ಜಜಿಯಾ ಟ್ಯಾಕ್ಸ್ ಕಟ್ಟಿ ಅಂತ. ನಿಮ್ಮದು ಅದೇ ಧೋರಣೆ ಆಗಿದೆ. ಹಿಂದೂ ದೇವಸ್ಥಾನಗಳಿಂದ, ಮುಜರಾಯಿ ದೇವಸ್ಥಾನಗಳಿಂದ ದುಡ್ಡನ್ನೆಲ್ಲ ಲೂಟಿ ಮಾಡೋದು, ಆ ದುಡ್ಡು ತೆಗೆದುಕೊಂಡು ಹೋಗಿ ಮುಸಲ್ಮಾನರ ಕಲ್ಯಾಣ ಅಂತೇಳಿ ಅವ್ರಿಗೆ ಕೊಡೋದು. ಕೇಳಿದ್ರೆ ಹಿಂದುಳಿದ ವರ್ಗದವರು ಬೇರೆ ಇಲ್ವಾ? ಕೊನೆಗೆ ಕಣ್ಣೊರೆಸುವ ತಂತ್ರ. ಏನು ಕಣ್ಣೊರೆಸುವ ಅಂತ? ಕ್ರೈಸ್ತರ ಅಭಿವೃದ್ಧಿಗಾಗಿ ಎರಡ್ನೂರ ಐವತ್ತು ಕೋಟಿ ರೂಪಾಯಿ, ಐದು ಸಾವಿರ ಕೋಟಿ ರೂಪಾಯಿ ಮುಸಲ್ಮಾನರಿಗೆ ಕೊಡೋದು, ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಕ್ರೈಸ್ತರಿಗೆ, ನೂರು ಕೋಟಿ ರೂಪಾಯಿ ಬೌದ್ಧ, ಸಿಖ, ಜೈನ ಎಲ್ಲರಿಗೂ ಸೇರಿ ನೂರು ಕೋಟಿ, ಎಲ್ಲ ಸೇರಿ ಮುನ್ನೂರ ಐವತ್ತು ಕೋಟಿ ರೂಪಾಯಿ. ಇವರು ಯಾರು ಅಲ್ಪಸಂಖ್ಯಾತರಲ್ವಾ? ಅಲ್ಪಸಂಖ್ಯಾತರು ಮುಸಲ್ಮಾನರು ಮಾತ್ರನಾ? ಮುಸಲ್ಮಾನರಿಗೆ ಮಾತ್ರ ಅವರ ಮಹಿಳೆಯರಿಗೆ ಆತ್ಮರಕ್ಷಣೆ ಅಲ್ಲ ರೀ, ಇಡೀ ದಿವಸ ಬುರ್ಕಾ ಹಾಕೊಂಡು ಓಡಾಡೋರು ಅವರ ಆತ್ಮರಕ್ಷಣೆಯನ್ನು ಅವರೇ ಮಾಡ್ಕೊಳ್ಳುವಂಥ ವೇಷಭೂಷಣವನ್ನು ಹಾಕ್ಕೊಂಡೆಲ್ಲ ಕಡೆ ಓಡಾಡ್ತಾರೆ. ನೀವು ಅವರಿಗೆ ಆತ್ಮರಕ್ಷಣೆಗಾಗಿ ದುಡ್ಡನ್ನು ಇಡ್ತೀರಿ. ಇನ್ನು ಅವರ ಟೆಕ್ನಿಕಲ್ ಎಜುಕೇಷನ್ಗಾಗಿ ಮೂವತ್ತು ಲಕ್ಷದಿಂದ ನಲವತ್ತು ಲಕ್ಷ ರೂಪಾಯಿ ಅವ್ರಿಗೆ ಏನು ಲೆಕ್ಕಾಚಾರ ಬೇಡವಾ? ನಿಮ್ಮ ಮನೆಯಿಂದ ದುಡ್ಡು ತಂದು ಕೊಡ್ತಾ ಇದ್ದೀರಾ ನೀವು? ತೆರಿಗೆ ಕಟ್ಟೋರು ಈ ದೇಶದ ಹಿಂದೂಗಳು.
ಅದಕ್ಕಾಗಿ ಪರದಾಡುವವರು ಈ ದೇಶದ ಹಿಂದೂಗಳು. ನಾವು ಕಟ್ಟಿದ ತೆರಿಗೆಯನ್ನು ತೆಗೆದುಕೊಂಡು ಹೋಗಿ ನೀವು ಮುಸಲ್ಮಾನರ ಕಲ್ಯಾಣವನ್ನು ಮಾಡೋದು. ನಿಮಗೇನಾಗಿದೆ ಅಂತಂದರೆ, ಚುನಾವಣೆಯಲ್ಲಿ ಮುಸಲ್ಮಾನರ ವೋಟ್ ಬ್ಯಾಂಕ್ ಇಟ್ಕೊಂಡ್ಬಿಟ್ರೆ ನನಗೆ ಒಂದಷ್ಟು ಸೇಫ್, ನಾವು ಅಲ್ಲಿ ರಾಹುಲ್ ಗಾಂಧಿನೂ ಖುಷಿ ಆಗ್ತಾರೆ, ಇಲ್ಲಿರುವಂಥ ಸಾಬರು ಖುಷಿ ಆಗ್ತಾರೆ ಅನ್ನುವಂಥ ಮನಸ್ಥಿತಿಯಲ್ಲಿ ನೀವಿದ್ದೀರಿ. ನಿಮ್ಮದೇ ಕಾಲಘಟ್ಟದಲ್ಲಿ ನೀವೇ ಹಿಂದೆ ಮುಖ್ಯಮಂತ್ರಿ ಇದ್ದಾಗ ಇದೇ ರಾಜ್ಯದಲ್ಲಿ ಹಿಜಾಬ್ ಅನ್ನುವಂಥ ವಿಚಾರ ಬಂದಿತ್ತು. ಆ ಹಿಜಾಬ್ ಅನ್ನುವಂಥ ವಿಚಾರ ಬಂದ ಸಂದರ್ಭದಲ್ಲಿ ಹೈಕೋರ್ಟ್ ಆರ್ಡರ್ ಮಾಡುತ್ತೆ, ಸರ್ಕಾರ ತೆಗೆದುಕೊಂಡಿರುವಂಥ ನಿಲುವು ಸರಿ ಇದೆ, ಶಾಲೆಗೆ ತನ್ನದೇ ಆದಂಥ ಸಮವಸ್ತ್ರ ಸಂಹಿತೆ ಇರುತ್ತೆ, ಅದನ್ನು ಯಾವುದೇ ಜಾತಿ, ಯಾವುದೇ ಪಂಗಡ, ಯಾವುದೇ ಸಮುದಾಯ, ಯಾವುದೇ ಧರ್ಮದವರಾದರೂ ಪಾಲಿಸಲೇಬೇಕು ಅಂತ ಆದೇಶವನ್ನು ಮಾಡುತ್ತೆ. ಆನರೇಬಲ್ ಚೀಫ್ ಜ ಆನರೇಬಲ್ ಜಸ್ಟಿಸ್ ಆದಂಥ ಕೃಷ್ಣ ದೀಕ್ಷಿತ್ ಮತ್ತು ಚೀಫ್ ಜಸ್ಟಿಸ್ ಎಲ್ಲ ಸೇರಿ ಮಾಡಿರುವಂಥ ತೀರ್ಪದು. ಮಾರನೇ ದಿವಸ ಈ ದೇಶ, ಈ ರಾಜ್ಯದ ಮುಸಲ್ಮಾನರು ಪ್ರತಿಭಟನೆಯನ್ನು ಮಾಡ್ತಾರೆ. ಸುಪ್ ಕರ್ನಾಟಕ ಹೈಕೋರ್ಟಿನ ಜಡ್ಜ್ಮೆಂಟಿನ ವಿರುದ್ಧವಾಗಿ ನಮ್ಮಲ್ಲಿ ನ್ಯಾಯಾಂಗಕ್ಕೆ ಗೌರವ ಕೊಡಬೇಕು ಅಂತಿದೆ. ಆದರೆ ಇದೇ ಈ ರಾಜ್ಯದ ಮುಸಲ್ಮಾನರು ಮಾರನೇ ದಿವಸ ಬಂದ್ಗೆ ಕರೆ ಕೊಡ್ತಾರೆ. ಅವಾಗ ಸಿದ್ದರಾಮಯ್ಯನವ್ರು ಹೇಳಿದ್ದೇನು ಗೊತ್ತಾ? ಪ್ರತಿಭಟನೆ ಮಾಡಲಿ ಬಿಡಿ, ಏನು ತಪ್ಪಿದೆ? ಒಬ್ಬ ವಕೀಲನಾಗಿದ್ದಂಥ ಮನುಷ್ಯ ನ್ಯಾಯಾಂಗದ ಕಂಟೆಂಪ್ಟ್ ಆಫ್ ಕೋರ್ಟ್, ನ್ಯಾಯಾಂಗದ ನಿಂದನೆ ಅಂದ್ರೆ ಏನಂತ ಗೊತ್ತಿರಲಾರ್ದಂಥ ವಿಚಾರ ಇದೆಯಾ? ಈ ರಾಜ್ಯದ ಮುಸಲ್ಮಾನರು ಪ್ರತಿಭಟನೆ ಮಾಡಲಿಕ್ಕೆ ಈತ ಅವಕಾಶ ಕೊಡ್ತಾರೆ ಹೈಕೋರ್ಟ್ ಜಡ್ಜ್ಮೆಂಟ್ ಆದ ಸಂದರ್ಭದಲ್ಲಿ. ಅಲ್ಲಿಗೆ ಈ ಥರ ತುಷ್ಟೀಕರಣದ ರಾಜಕಾರಣ ಯಾವ ಮಟ್ಟಿಗಿದೆ ಆಲೋಚನೆ ಮಾಡಿ. ಈಗ ಇದು ಯಾವುದು ಕೋರ್ಟಿಗೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏಕೆಂದರೆ ಇದನ್ನೆಲ್ಲ ಕಲ್ಯಾಣ ಯೋಜನೆ ಅಂತ ತೋರಿಸ್ತಾರೆ. ಇರುವಂಥ ಒಂದೇ ಒಂದು ಆಸ್ಪದ ಏನು? ಈ ಗುತ್ತಿಗೆಯಲ್ಲಿ ಎರಡು ಕೋಟಿ ರೂಪಾಯಿ ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ ಕೊಟ್ಟಿರುವಂಥ ಮೀಸಲಾತಿಯ ವಿರುದ್ಧ ಕೋರ್ಟಿಗೆ ಹೋಗಬೇಕು. ಆದರೆ ಕೋರ್ಟಿಗೆ ಹೋಗೋರು ಯಾರು ನಮ್ಮಲ್ಲಿ? ಎಲ್ಲರೂ ಬೈಕೊಂಡು ಇವರನ್ನು ಇನ್ನಿಲ್ಲದ ಹಾಗೆ ಶಪಿಸಿ ಹಾಳಾಗಿ ಹೋಗ್ಲಿ ಬಿಡು, ಏನು ಮಾಡ್ಲಿಕ್ಕಾಗತ್ತೆ ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥ ಉದಾಸೀನದ ಜನ. ಅದು ನಮಗಿರುವಂಥ ಅತಿ ದೊಡ್ಡದಾದಂಥ ಸಮಸ್ಯೆ. ಯಾರಾದರೂ ಎದುರಿಗೆ ನಿಂತು ಇಂಥ ಕೆಲಸ ಯಾಕೆ? ಒಂದೇ ಒಂದು ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಏನಾದರೂ ದುಡ್ಡನ್ನು ಬಿಡುಗಡೆ ಮಾಡಿದ್ದು ಎಲ್ಲಾದರೂ ನಿಮ್ಗೆ ಇಡೀ ಬಜೆಟಲ್ಲಿ ಕಾಣುತ್ತಾ? ಯಾವುದಾದ್ರೂ ಒಂದು ಹೊಸ ವೇದಶಾಲೆಯನ್ನು ಪ್ರಾರಂಭ ಮಾಡಿದಾರ? ಎಲ್ಲಾದರೂ ಸಂಸ್ಕೃತ ಪಠಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರಾ? ಹೋಗಲಿ, ನಮ್ಮ ಬಡಬಗ್ಗ ಮಕ್ಕಳಿಗೋಸ್ಕರ ಇವರು ಏನಾದರೂ ಹೊಸದಾಗಿ ಏನಾದರೂ ಅನೌನ್ಸ್ ಮಾಡಿದ್ದಾರಾ? ಇಡೀ ಬಜೆಟ್ನಲ್ಲಿ ಮುಸಲ್ಮಾನ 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 ಮುಸಲ್ಮಾನ, ಅದು ಬಿಟ್ಟರೆ ಬೇರೆ ಏನೂ ನಿಮಗೆ ಕಾಣಲ್ಲ. ಅದಕ್ಕೆ ಹೊಸ ಕವರನ್ನು ಕವಚವನ್ನು ಹಾಕುವುದು ಅಲ್ಪಸಂಖ್ಯಾತರು ಅಂತ. ಯಾರೀ ಅಲ್ಪಸಂಖ್ಯಾತರು? ಅಲ್ಪಸಂಖ್ಯಾತರ ವ್ಯಾಖ್ಯಾನ ಏನಿದೆ ಅದನ್ನು ಮೀರಿ ಬೆಳೆದಿರುವಂಥ ಸಮುದಾಯ, ಅವರನ್ನು ಓಲೈಸುವಂಥ ಕಾಂಗ್ರೆಸ್ ಸರ್ಕಾರ. ನಿಮಗೆ ಈ ಸಲ ಮುಂದಿನ ಚುನಾವಣೆಯಲ್ಲಿ ಬುದ್ಧಿ ಕಲಿಸದೆ ಹೋದರೆ ಕರ್ನಾಟಕದಲ್ಲಿ ನಮಗೆ ಉಳಿಗಾಲವಿಲ್ಲ, ಮತ್ತೆ ಮೊಘಲರ ಕಾಲದ ಜೀವನ ಶುರುವಾಗುತ್ತೆ. ನನಗೆ ಆಗಿದ್ದು ಬೇಜಾರು ಏನಂದ್ರೆ, ವಿಧಾನಸೌಧದಲ್ಲಿ ನಿಂತಿದ್ದನ್ನೆಲ್ಲ ಮಾಡಿದ್ರಲ್ಲ, ಯಾವುದೋ ಒಂದು ಇಫ್ತಿಯಾರ್ ಕೂಟದಲ್ಲಿ ಇದನ್ನ ಅನೌನ್ಸ್ ಮಾಡಿದ್ರು ಆಗಿರೋದು, ಇಲ್ಲ ಯಾವುದೋ ದರ್ಗಾ ದರ್ಗಾದಲ್ಲಿಯೋ ಮಸೀದಿಯಲ್ಲಿಯೋ ಎಲ್ಲಿ ಇದನ್ನ ಹೇಳಿದ್ರು ಸಾಕಾಗಿತ್ತು. ಯಾಕೆಂದರೆ ಇವರು ಅವರು ಅಡ್ರೆಸ್ ಮಾಡಿದ್ದೇ ಆ ಜನಕ್ಕೋಸ್ಕರ, ನಮಗೋಸ್ಕರ ಏನು ಮಾಡಿಲ್ಲ ಅವರು. ನಮಗೋಸ್ಕರ ಕಣ್ಣೊರೆಸುವಂಥ ಒಂದಿಷ್ಟು ಸವಲತ್ತುಗಳನ್ನು ತೋರಿಸಿದ್ದಾರೆ. ಯಾವ ಮನಮೋಹನ್ ಸಿಂಗ್ ಅವತ್ತು ಹೇಳಿದ್ರಲ್ಲ, ಈ ದೇಶದ ಎಲ್ಲ ಸಂಪನ್ಮೂಲಗಳು ಎಲ್ಲ ಸವಲತ್ತುಗಳು ಮೊದಲು ಮುಸಲ್ಮಾನರಿಗೆ ತಲುಪಬೇಕು ಅಂತ ಬಾಯ ಬಾಯೇ ಬಿಡಲಾರ್ದಂಥ ಮನುಷ್ಯ ಮನಮೋಹನ್ ಸಿಂಗ್, ಆತನ ಬಾಯಲ್ಲಿ ಇಂಥ ಮಾತು. ಅವ್ರ ಹೆಸರನ್ನ ಈಗ ಯೂನಿವರ್ಸಿಟಿಗೆ ಇಡ್ತಾರೆ. ಕನ್ನಡಿಗರು ಯಾರು ಇಲ್ಲ ನಮ್ಮಲ್ಲಿ. ನೋಡಿ ಎಂಥ ದುರಂತ ಈ ರಾಜ್ಯದ್ದು. ಕೊಳಕು ಮನಸ್ಥಿತಿ ಯಾರದು ಹೇಳಿ ಸಿದ್ದರಾಮಯ್ಯನವರೇ. ನಮಸ್ಕಾರ.